ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತ. ನಾವು ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆ, ಅದು ಆ್ಯಕ್ಚುಲಿ ಬೆಂಗಳೂರು ಉತ್ತರ ಜಿಲ್ಲೆ, ಈಗ ಗ್ರಾಮಾಂತರ ಇತ್ತಲ್ಲ, ಮೊದಲು ಈಗ ಉತ್ತರ ಜಿಲ್ಲೆ ಆಗಿದೆ.
ಗ್ರಾಮ. ಗ್ರಾಮ.
ಆಮೇಲೆ ಈ ಹೊಸಕೋಟೆ ತಾಲೂಕು ನಮ್ಮ ಇದು ಯಾವುದು ಸತ್ ಸೂಲಿಬೆಲೆ ಹೋಬಳಿ ಸತ್ಯವಾರ ಯಮಸತ್ಯವಾರ ಗ್ರಾಮದ ಪ್ರಕಾಶ್ ಮತ್ತು ಅನಿಲ್ ಎಂಬುವರ ತೋಟಕ್ಕೆ ಬಂದಿದ್ದೀವಿ.
ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಸೂಲಿಬೆಲೆ ಹೋಬಳಿ, ಎಂ ಸತ್ವ
ನೀವು ನೋಡ್ಬೋದು ಈ ತೋಟ ನೋಡಿ, ಇದು ಇದು ಒಂದು ಫ್ಲವರ್ ಕ್ರಾಪ್, ಇದು ಪುಷ್ಪ ಬೇಸಾಯ. ಇದು ನೋಡ್ಬೋದು, ಇದು ಏನಪ್ಪ ಇದು ಈ ಕಲರ್ ಇದೆ ಅಂತೇಳಿ. ಇದು ಬಂದು ನೀವೆಲ್ಲ ಸೇವಂತಿಗೆ ನೋಡಿದ್ದೀರಿ, ಗುಲಾಬಿ ನೋಡಿದ್ದೀರಿ, ಇದು ಬಂದು ಚಾಕ್ಲೇಟ್ ಅಂತ. ಇವರು ನೋಡಿ ಅಲ್ಲಿಂದ ಅಲ್ಲಿಗೆ ಐದಡಿ ದೂರದಲ್ಲಿದೆ ಸಾಲಿಗೆ, ಮತ್ತು ಗಿಡದಿಂದ ಗಿಡಕ್ಕೆ ಒಂದು ಕಾಲಡಿ ಇದೆ.
ಒಂದು ಕಾಲಡಿ
ಇದು ರೈಸ್ಡ್ ಬೆಡ್ ಮಾಡಿದ್ದಾರೆ, ಮೊದಲೇ ರೈಸ್ಡ್ ಬೆಡ್ ಅಂತ ಜೋಡಿ ಸಾಲಲ್ಲಿ ಮಾಡಿದ್ದಾರೆ, ಡ್ರಿಪ್ ಹಾಕಿದ್ದಾರೆ. ಅನಿಲ್, ಈಗ ನೀವು ಮಾಡಿದ್ದೀರಲ್ಲ, ಈಗ ಎಷ್ಟಿದೆ ಬೈಲು, ಎಷ್ಟಿದೆ ಇದು?
ಹಾಂ ಸರ್, ಇದೊಂದು ಹನ್ನೆರಡು ಕುಂಟೆ ಇದೆ.
ನನ್ನ
ಹನ್ನೆರಡು ಗುಂಟೆ ಇದೆ. ಎಷ್ಟು ಗಿಡ ಹಾಕಿದ್ದೀರಿ ಇದಕ್ಕೆ?
ಇದೊಂದು ಐದು ಸಾವಿರದ ಇನ್ನೂರು ಗಿಡ.
ಅಂದರೆ ಸಾಲಿಂದ ಸಾಲಿಗೆ ಎಷ್ಟು, ಗಿಡದಿಂದ ಗಿಡಕ್ಕೆ ಎಷ್ಟು ದೂರ ಇದೆ ಇದು?
ಇದೊಂದು ನಾಲ್ಕೂವರೆಯಿಂದ ಐದು
ನಾಲ್ಕು
ಹಾಂ,
ಪ್ಲಸ್ ಇಲ್ಲಿಂದ ಒಂದು ಕಾಲಿಂದ ಒಂದಡಿ.
ಗಿಡದಿಂದ ಗಿಡ
ಈಗ ಈ ಬೆಳೆಗೆ ಎಷ್ಟು ದಿವಸ ಆಗಿದೆ, ಇಲ್ಲಿ ತನಕ ಎಷ್ಟು ಇಳುವರಿ ಬಂದಿದೆ?
ಇದು ಬಂದು ನಾಲ್ಕು ತಿಂಗಳಾಗಿದೆ. ಎರಡೂವರೆ ತಿಂಗಳಿಗೆ ಹೂವು ಶಾಂಪೂದು ಸ್ಟಾರ್ಟ್ ಆಗಿದೆ.
ಎರಡೂವರೆ ತಿಂಗಳಿಗೆ ಸ್ಟಾರ್ಟ್ ಆಗಿದೆ.
ಎರಡೂವರೆ ತಿಂಗಳಿಗೆ ಸ್ಟಾರ್ಟ್ ಆಗಿದೆ. ಇವು ಇನ್ನ ಗಂಟ ಒಂದು ಸಾವಿರದ ಇನ್ನೂರು ಕೆ ಜಿ ಕೊಯ್ದಿದೆ.
ಇನ್ನು ಎಷ್ಟು ದಿವಸ ಬರುತ್ತೆ ಈ ಬೆಳೆ?
ಇದು ಇನ್ನ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಬರ್ತದೆ.
ಆಮೇಲೆ
ಆಮೇಲೆ ಎರಡನೇ ಕ್ರಾಪ್ ಕಟಿಂಗ್ ಮಾಡ್ಬೋದು.
ಸೊ ಅಲ್ಲಿ ಅಂದರೆ ಎರಡನೇ ಬಾರಿ ಕಟ್ಟಿಂಗ್ ಅಂದರೆ ಯಾವ ಥರ ಮಾಡ್ತೀರಿ?
ಒಂದು ಅರ್ಧಡಿ ಬಿಟ್ಟು ಕಟ್ ಮಾಡೋದು.
ಹ್ಞೂ ಸೊ ಪ್ರೂನಿಂಗ್ ಮಾಡೋದು, ಗಿಡನೇ ಪ್ರೂನಿಂಗ್ ಮಾಡೋದು.
ಕಟ್ ಮಾಡಿ ಹಾಂ ಮಾಡಿ
ಆ ಥರ ಎಷ್ಟು ಬೆಳೆ ಬೆಳಿಬೋದು?
ಇದು ಒಂದು ನಾಲ್ಕು ಬೆಳೆ ಐದು ಬೆಳೆ ಬೆಳಿಬೋದು. ಮೂರು ವರ್ಷ ಬೆಳೆದಿದ್ದು ಇದ್ದಾರೆ,
ಇದನ್ನೇ ಮೂರು ವರ್ಷ ಬೆಳೆಯೋರು ಬೆಳಿಬೋದು, ಬೆಳೆದಿದ್ದಾರೆ.
ಬೆಳೆದಿದ್ದಾರೆ.
ಒಂದು ವರ್ಷ ಕೂಡ ನೀವು ನೀವೇನು ಪ್ಲಾನ್, ನಿಮ್ಮ ಪ್ಲಾನ್ ಏನು?
ಒಂದು ವರ್ಷ ಕೂಡ ಬೆಳೀತಾರೆ. ನಮ್ಮದು ಮೂರು ಕ್ರಾಪ್ ಮಾಡೋಣ ಅಂತ ಒಂದು ವರ್ಷ.
ಮೂರು ಕ್ರಾಪ್ ಅಂತಂದರೆ ಒಂದು ವರ್ಷ, ಒಂದು ವರ್ಷಕ್ಕೆ ಇದನ್ನು ಇದು ಮಾಡಿ.
ಹ್ಞೂ
ಈಗ ನೀವು ಈ ನಮ್ಮ ಚಾಕ್ಲೇಟ್ ಅಂತ ಏನು ಕರಿತೀವಿ, ನಮ್ಮ ಇಂಡೋ ಅಮೆರಿಕನ್ ಕಂಪನಿಯ ಮತ್ತು ಕೆಲವು ಉತ್ಪನ್ನಗಳನ್ನು ನೀವು ಉಪಯೋಗ ಮಾಡಿದ್ದೀರಿ. ಯಾವ್ಯಾವ್ದು ಉಪಯೋಗ ಮಾಡಿದ್ದೀರಿ?
Sir, oil care one,
soil care
soil care ಒಂದು.
soil care ಒಂದು.
ಹಾಂ
ಇದು ಬಂದು ನಾನು ಫಸ್ಟ್ನೇ ಬೆಳೆಗೆ ರೋಜ್ ಬಿಟ್ಟೆ, ಸ್ವಲ್ಪ ಇಳುವರಿ ಸ್ವಲ್ಪ ಜಾಸ್ತಿ ಬಂತು.
ಹಾಂ
ಆಮೇಲೆ ಚಾಕ್ಲೇಟ್ ಬೆಳೆ ಹಾಕಿದ ಮೇಲೆ ಇದರಲ್ಲಿ ಒನ್ನು ಟೂ ಬಿಟ್ಟೆ.
ಹ್ಞೂ ಹ್ಞೂ
ನಮ್ಮದು ಇಳುವರಿ ಒಂದು ಐನೂರು ಆರುನೂರು ಕೆ ಜಿ ಬರೋದು ಒಂದು ಟನ್ ಗಂಟ ಹೋಗಿದೆ.
ಸೊ ಅದು ಬಿಟ್ಟ ಮೇಲೆ ಅದು ಯಾವ ಥರ ಬಿಟ್ಟರೆ ಮತ್ತು ಎಷ್ಟು ಬಿಟ್ಟರೆ ಒಂದು
ಇದು ಒಂದು ಇದರಲ್ಲಿ ಅರ್ಧ ಎರಡೂವರೆ ಲೀಟ್ರು ಒಂದು, ಅದ್ರ ಜೊತೆಲಿ ಎರಡು ಕೆ ಜಿ ಬೇಸಾಯ.
ಹ್ಞೂ ಹ್ಞೂ
ಹದಿನೈದು ದಿನಕ್ಕೆ ವಾರಕ್ಕೊಂಕಿತ ಬಿಟ್ಟು ಬಿಟ್ಟಿರೋದು ನಾನು.
ಹ್ಞೂ
ತಿರ್ಗಾ ಟೂನು ಹಂಗೆ.
ಬಿಟ್ಟ ಮೇಲೆ ಏನು ಉಪಯೋಗ ನಿಮ್ಗೆ ಅದರಿಂದ, ಯಾವ ಥರ ಉಪಯೋಗ? ಇದು ಬೇರೆ ಬಿಟ್ಟಿದೆ
ಇದು ಇದು ಬಿಟ್ಟಿದ್ದು ಲಾಸ್ಟು ಇದಾದ್ಮೇಲೆ ಹೂವು ಸ್ಟಾರ್ಟಿಂಗ್ ಆಗೋ ಟೈಮಲ್ಲಿ ಇದು ಬಿಟ್ಟಿದ್ದು. ಇದು ಸ್ಟಾರ್ಟಿಂಗ್ ಬಿಟ್ಟಿದ್ದಂದ್ರೆ ಇವಾಗ ಅರ್ಧ ಅಡಿ ಇರೋ ಗಿಡ ಒಂದಡಿ ಆಯಿತು. ಅಂದರೆ ಮಗ್ಗು ಎಷ್ಟು ಅಂದರೆ ಒಂದೊಂದು ಕಣ್ಣು ಕಣ್ಣು ಮಗ್ಗು ಕಿತ್ಕೊಂಬಂತು ಇದು ಬಿಟ್ಮೇಲೆ, ಒಂದು ಟು ಬಿಟ್ಮೇಲೆ.
ಅದೇ ಬಿಟ್ಟ ಮೇಲೆ ಅದು ಕಣ್ಣುಗಳು ಬಂತ, ಆಮೇಲೆ ಈ ಥರ ಇದು
ಆಮೇಲೆ ಇದು ಎಳ್ನೇ ಕ್ರಾಪ್ ಅದರಲ್ಲಿ ಚಿಗುರು ಕಿತ್ಕೊಂಬಂತು. ಇದು ಬಿಟ್ಮೇಲೆ ಚಿಗುರು ಕಿತ್ಕೊಂಬಂದು ಗ್ರೋತ್ ಜಾಸ್ತಿ ಆಗಿ ಬೇರ್ ಚೆನ್ನಾಗಿ ಬಂತು ಇದಕ್ಕೆ.
ಹ್ಞೂ ನೋಡಿ ಈ ಥರ ಬೇರೆಗಳು ವೈಟ್ ಬೇರ್ಸ್ ಬಂದಿದ್ದಾವೆ.
ಈಗ ವೈಟ್ ವೈಟ್ ಬೇಸ್ ಬಂದು
ಸೊ ಇದು ಭಾಳ ಇಂಪಾರ್ಟೆಂಟ್. ಹೊಸ ಬೇರೆ ಬಂದರೆ ನಿಮಗೆ ಗಿಡ ಕೂಡ ಚೆನ್ನಾಗಿ
ಹಾಂ, ಇಂಪಾರ್ಟೆಂಟ್. ಹಾಂ,
ಗಿಡ ಡೆವಲಪ್.
ಬೆಳವಣಿಗೆ ಆಗ್ತದೆ,
ತಿರ್ಗಾ ಮತ್ತೆ ಇದು ಬಿಟ್ಟರೆ ರೋಗವನ್ನು ಸ್ವಲ್ಪ ಕಂಟ್ರೋಲ್. ಬೇರೆ ಗಿಡಕ್ಕೆ ನಾನು ಇದು ಬಿಟ್ಟು ಮೊದಲು ಮಾಡ್ತಾ ಇತ್ತು, ಇವಾಗ ಮಾಡ್ತಾ ಇತ್ತು. ಇದು ಬಿಟ್ಟ ಮೇಲೆ ರೋಗ ಸ್ವಲ್ಪ ಕಂಟ್ರೋಲ್ ಆಗಿದೆ.
ಒಂದು ರೋಗನೂ ಕಂಟ್ರೋಲ್ ಆಗುತ್ತೆ.
ರೋಗನೂ ಕಂಟ್ರೋಲ್ ಆಗಿದೆ.
ಇವರು ಪ್ರಕಾಶ್ ಅಂತೇಳಿ, ಇವರು ಕೂಡ ಸೇಮ್ ಇದೇ ಥರ ಒಂದು ಹತ್ತು ಗುಂಟೆ ಪಕ್ಕದಲ್ಲಿ ಹಾಕಿದ್ದಾರೆ. ನೀವು ಬಿಟ್ಟಿದ್ದೀರ, ನಿಮ್ಮ ಅನುಭವ ಹೇಳಿ.
ನಾವು ಬಿಟ್ಟಿದ್ದೀವಿ.
ನಿಮ್ಮ
ನಮ್ಮ ಅನುಭವನು ಚೆನ್ನಾಗೈತೆ. ಸಾಯಿಲ್ ಕೇರು ಈ ಬಿಟ್ಟಿದ್ದೀರಲ್ಲ, ಡೆವಲಪ್ ಆಗ್ತದೆ ಗಿಡ ಬೇಗ ಡೆವಲಪ್ ಆಗಿ ಮೊಗ್ಗು ಚೆನ್ನಾಗಿ ಕುತ್ಕೊಂತದೆ.
ಸೊ ಮೊಗ್ಗು
ಅಂದರೆ ಗ್ರೋತ್ ಚೆನ್ನಾಗಿ ಬರ್ತದೆ. ಈ ಲಾಕಿ ಅಂತೀರಿ, ಲಾಕಿ ಕೊಂಬೆಗಳು ಲಾಕಿ ಹೊಡೆದಂಗೆಲ್ಲ ಈ ಕೊಂಬೆಗಳು.
ಅಂದರೆ ಇದು ಕೊಂಬೆಗಳು, ಕೊಂಬೆಗಳು ಇವು ಈ ಥರ ಕೊಂಬೆಗಳು.
ಇದು ಒಂದು ಗಿಡದಲ್ಲಿ ನಾಲ್ಕು ಐದು ಲಾಕಿ ಹೊಡಿಬೇಕು. ಒಂದು ಲಾಕಿ ಬಂದರೆ ಒಂದೇ ನಾಲ್ಕೈದು ಹೂವು ಬಿಡ್ತದೆ.
ಹ್ಞೂ
ಲಾಕಿ ಬಂದಾಗ ಗುಂಪು ಥರ ಹೂವು ಬಿಡ್ತದೆ. ಅದ್ರ ಇದು ಚೆನ್ನಾಗಿ ಕೆಲಸ ಮಾಡ್ತದೆ. ಬೇರು ಚೆನ್ನಾಗಿ ಕೊಳೆ ರೋಗ ಬರಲ್ಲ.
ನೀವು ಎಷ್ಟು ಸ ಇದು ಬಿಟ್ಟಿದ್ದೀರಿ, ಎಷ್ಟು ಸಲ ಬಿಟ್ಟಿದ್ದೀರಿ?
ನಾವು ಎರಡು ಸತಿ ಎರಡು ಸತಿ ಬಿಟ್ಟರೆ ಸಾಯಿಲ್ ಕೇರು ಬಿಟ್ಟಿದ್ದೀರಿ, ಬೇರ್ದು ಬಿಡ್ತಾ ಇದ್ದೀರಿ, ಬೇಸಾಯ ಬಿಡ್ತಾ ಇದ್ದೀರಿ,
ಎರಡು ಸಲ. ಈ ಸಾಯಿಲ್ ಕೇರಲ್ಲಿ ಈ ಬಯೋ ಫರ್ಟಿಲೈಸರ್ ಅಂತ ಕರಿತೀವಿ, ಅಸ್ಟೋಬ್ಯಾಕ್ಟರ್, ಅಜೋಸ್ಪಿರಿಲ್ಲಮ್ ಅಂತ ಕರಿತೀವಿ, ಬ್ಯಾಕ್ಟೀರಿಯಾ ಇವೆಲ್ಲ ಕೂಡ ಜೈವಿಕ ಗೊಬ್ಬರಗಳು. ಸೊ ಇವು ಏನು ಮಾಡ್ತವೆ ಅಂತಂದರೆ ಭೂಮಿನಲ್ಲಿ ಕರಗದೇ ಇರ್ತಕ್ಕಂಥ ರಸಗೊಬ್ಬರಗಳನ್ನು ಕೂಡ ಕರಗಿಸಿ ಬೆಳೆಗೆ ಕೊಡುತ್ತೆ.
ಗ್ರೋತ್ ಕೊಡ್ತದೆ.
ಅದಕ್ಕೋಸ್ಕರನೇ ಕೊಡೋದು
ಚೆನ್ನಾಗಿ ಕೆಲಸ ಮಾಡ್ತದೆ. ಲಾಕಿ ಚೆನ್ನಾಗಿ ಬರ್ತದೆ. ಲಾಕಿ ಬರ್ಬೇಕು ಮೇನ್ ಗಿಡ.
ರಾಕಿ. ಹಾಂ,
ಮೇನ್ ಗಿಡ ಲಾಕಿ ಬಂದರೆ ಗುಂಪು ಕಟ್ಟೋದು.
ಇನ್ನೊಂದು ಮತ್ತೆ ಹೂವು ಶೈನಿಂಗು ಬರ್ತದೆ, ಸೈಜು ಬರ್ತದೆ,
ಶೈನಿಂಗ್ ಸೈಜ್
ಸೊ ಹೂವು ಕೂಡ ಈ ಕ್ವಾಲಿಟಿ
ಹಾಂ ಕ್ವಾಲಿಟಿನೂ ಅಷ್ಟೇ,
ಕ್ವಾಲಿಟಿ ಶೈನ್ ದಪ್ಪ ಬರ್ತದೆ,
ಕ್ವಾಲಿಟಿ ಹೂವು ಬರ್ತದೆ.
ದಪ್ಪನೂ ಬರ್ತದೆ, ಕ್ವಾಲಿಟಿನೂ ಚೆನ್ನಾಗಿ ಬರ್ತದೆ, ಕಲರು ಬರ್ತದೆ.
ಶೈನ್ ಕಲರು ಚೆನ್ನಾಗಿ ಬರ್ತದೆ.
ಬೇರೆ ಪ್ರಾಡಕ್ಟ್ ಪ್ರಾಡಕ್ಟ್ಗಿಂತ ಬೇರೆ ಬೇಸಾಯ
ಇದು ಇದು
ನೀವು ಇದನ್ನ ಇನ್ನು
ಅವು ಇವು ಬರೋಕ್ಕಿಂತ
ಬಿಟ್ಮೇಲೆ ಸ್ವಲ್ಪ ರೋಗ
ಬೇರೆ ಬೇರೆ ಬೆಳೆಗೂ ಉಪಯೋಗ ಮಾಡಿದ್ರಲ್ಲ, ರೋಸ್ಗೆ
ಹಾಂ ರೋಜು ಬ್ರೋಕ್ಲಿಂಗ್ ಮಾಡಿದ್ದೆ.
ಅದು ನಾವು ಮೊನ್ನೆ ಬ್ರೋಕ್ಲಿಕ್ ಮಾಡಿ ಚೆನ್ನಾಗಿ ಬಂದಿದೆ.
ಬ್ರೋಕ್ಲಿ ಇಳುವರಿ ಒಂದು ಎಷ್ಟು ಆರು ಸಾವಿರ ಗಿಡಕ್ಕೆ ಒಂದು ಕಾಲು ಟನ್ ಬಂದಿದೆ,
ಚೆನ್ನಾಗಿ ಒಂದು ಕಾಲು ಟನ್ ಒಂದು ಕಾಲು ಟನ್ ಬಂದಿದೆ.
ಚೆನ್ನಾಗೇ ಬಂತು.
ಚೆನ್ನಾಗಿ ಬಂದಿದೆ ಬ್ರೋಕ್ಲಿಕ್ ಬಿಟ್ಟಿದೆ.
ಚೆನ್ನಾಗಿ ಬಂದಿದೆ.
ಸೊ ಬೇರೆ ರೈತರಿಗೆ ಏನು ಹೇಳ್ತೀರಿ ನೀವು ಇದನ್ನು? ಇದು
ಇಲ್ಲ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬಿಡ್ಬೋದು ಇದು.
ಬಿಡ್ರಿ, ಅದು ಸಾಯಿಲ್ ಕೇರ್ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಬಿಡ್ರಿ. ಇದು ಬಿಟ್ಟರೆ ನಾನು ಬ್ರೋಕ್ಲಿಕ್ಕೂ ಬಿಟ್ಟಿದ್ದೀನಿ, ಚಾಕ್ಲೇಟ್ ಹೂವಕ್ಕೂ ಬಿಟ್ಟಿದ್ದೀನಿ. ಎರಡು ಕ್ರಾಪ್ ಫಸ್ಟ್ ಕ್ಲಾಸ್ ಬಂದಿದೆ. ಬ್ರೋಕ್ಲಿ ಚೆನ್ನಾಗಿ ಇಳುವರಿ ಬಂತು. ಗ್ರೀನ್ ಕೋಸು ಗ್ರೀನ್ ಕೋಸು ಚೆನ್ನಾಗಿ ಬಂತು.
ಕಲರ್ ಕಲರ್ ಅದೇ ಬರ್ಬೋದು.
ರೇಟು ಒಳ್ಳೆ ಮಾರ್ಕೆಟ್ ನಿಂತ್ಕೊಂತ ನೂರು ರೂಪಾಯಿ ರೇಟ್ ಮಾರಿದ್ರೆ ಡಿಮ್ಯಾಂಡ್ ಬಂತು.
ಅಂದರೆ ಡಿಮ್ಯಾಂಡ್ ಬಂತು ಬ್ರೋಕ್ಲಿಗೆ. ಅದು ಸೈಜ್ ಆ ಥರ ಇತ್ತು. ಗಿಡ ಏನೇ ಬೆಳೆ ಆದರೂ ಗಿಡ ಎಲೆ ಚೆನ್ನಾಗಿದ್ರೇನೆ ಇದು ಫಸಲು ಚೆನ್ನಾಗಿ ಕೊಡೋದು
ಸೊ ಇದರಲ್ಲಿ ಈಗ ಇಳುವರಿ ಎಷ್ಟು ಬರುತ್ತೆ ಸಾಮಾನ್ಯವಾಗಿ? ಇದು ಹೊಸ ಬೆಳೆ, ಇದು ರೈತರಿಗೆ ಅಷ್ಟು ಪರಿಚಯ ಇಲ್ಲ ಚಾಕ್ಲೇಟ್ ಅನ್ನೋದು.
ಸರ್. ಇದು ಫಸ್ಟ್ನೇ ಕ್ರಾಪು ನಾವು ಇದೆಲ್ಲ ಬಿಟ್ಟಿರೋದಕ್ಕೆ ಮಿನಿಮಮ್ ಎರಡು ಟನ್ ಹೋಗಿ ಕೊಯ್ಬೇಕಿದು ಐದು ಸಾವಿರ ಗಿಡಕ್ಕೆ.
ಒಂದು ಎಕರೆಗೆ ಹಾಂ ಐದು ಸಾವಿರ ಅಂದರೆ ಕಾಲು ಎಕರೆ ಲೆಕ್ಕ.
ಹಾಂ, ಕಾಲು ಎಕರೆ ಲೆಕ್ಕ.
ಅಲ್ಲ
ಅಲ್ಲಿಗೆ ಎಕರೆಗೆ ಎಂಟು ಎಂಟರಿಂದ ಹತ್ತು ಟನ್ ಬರುತ್ತೆ.
ಹಾಂ, ಹತ್ತು ಟನ್ನು.
ಹತ್ತು ಟನ್ ಆರಾಮ ಬಿಡಿ
ಖರ್ಚು ಎಷ್ಟು ಆಗುತ್ತೆ ಮತ್ತು ಹಾಗೆ ಒಂದು ಅಂದಾಜು ಎಷ್ಟು ಆದಾಯ ಬರ್ಬೋದು,
ಅಲ್ಲ, ನೀವು ಫಸ್ಟ್ನೇ ಬೆಳೆ ನಮ್ದು ಖರ್ಚು ಸ್ವಲ್ಪ ಜಾಸ್ತಿನೇ ಆಗುತ್ತೆ.
ಬರ್ತದೆ.
ಎಲ್ಲ ಮಾಡ್ಬೇಕಾದ್ರೆ ಖರ್ಚು ಸ್ವಲ್ಪ ಜಾಸ್ತಿ ಆಗುತ್ತೆ. ಎರಡನೇ ಕ್ರಾಪ್ ಆದರೆ ಸ್ವಲ್ಪ ಖರ್ಚು ಕಮ್ಮಿ ಆಗುತ್ತೆ.
ಎರಡು ಖರ್ಚು ಕಡಿಮೆ
ಅಂದಾಜು ಎಷ್ಟು ಖರ್ಚು ಬರುತ್ತೆ ಬೇರೆ ರೈತರಿಗೆ ವಿಷಯ ಗೊತ್ತಾಗಲಿ.
ಒಂದು ಐವತ್ತರಿಂದ ಅರವತ್ತು ಸಾವಿರ ಆಗುತ್ತೆ ಖರ್ಚು
ಸಾವಿರ ಖರ್ಚು ಬರುತ್ತೆ.
ಖರ್ಚು ಫಸ್ಟ್ನೇ ಬೆಳೆ
ಬರ್ತದೆ ಫಸ್ಟ್ನೇ ಕ್ರಾಪ್.
ರೇಟ್ ಇತ್ತು ಅಂದರೆ ಎಷ್ಟು ಆದಾಯ ಸಿಗ್ಬೋದು?
ರೇಟ್ ಇದು ಕಾಸು
ಖರ್ಚೆಲ್ಲ ಹೋಗಿ
ಆದಾಯ ಒಂದು ಎರಡರಿಂದ ಎರಡೂವರೆ ಲಕ್ಷ ಆಗುತ್ತೆ,
ಎರಡು ಲಕ್ಷ
ಆ ಖರ್ಚೆಲ್ಲ ಹೋಗಿ ಕನಿಷ್ಠ ಒಂದೂವರೆ ಆದರೂ
ಕನ್ ಒಂದು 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 ಲಕ್ಷ ಆದ್ರೂ ಉಳಿಸು
ಒಂದೂವರೆನೂ ಸಿಗುತ್ತೆ.
ಬೇರೆ ಬೇರೆ
ಅಂದರೆ ಇದು ಬೆಳೆ ಬೆಳೆನೂ ಅಷ್ಟೇ ಅಂತ ಇದು ವೇಸ್ಟ್ ಆಗಂತ ಹೂವು ಬರಲ್ಲ ಇದರಲ್ಲಿ, ವೇಸ್ಟ್ ಬರಲ್ಲ, ವೇಸ್ಟೇಜ್ ಕಡಿಮೆ ಬರ್ತದೆ.
ಕಡಿಮೆ ವೇಸ್ಟೇಜ್ ಕಡಿಮೆ, ಹೂವು ವೇಸ್ಟೇಜ್ ಕಡಿಮೆ.
ರೇಟ್
ಹ್ಞೂ
ಸೊ ಇನ್ನು ಏನಾದರೂ ಹೇಳೋದಿದ್ರೆ ರೈತರಿಗೆ ಹೇಳಿ. ಆಮೇಲೆ ನಾನು ಹೇಳೋದಷ್ಟೇ, ಈ ಒಂದು ಚಾಕ್ಲೇಟ್ ಅನ್ನೋದು ಕೂಡ
ಅಂದರೆ ಮತ್ತೆ ಇನ್ನೊಂದು ಕೊಳೆಯೋ ರೋಗ ಕಂಟ್ರೋಲ್ ಮಾಡ್ತದೆ ಇದರಲ್ಲಿ.
ಕೊಳಪೆ ರೋಗ ಬರಲ್ಲ, ಗಿಡ ಸಾಯಲ್ಲ,
ಕೊಳಪೆ ರೋಗ ಬರಲ್ಲ, ಗಿಡ ಸಾಯಲ್ಲ
ಯಾವುದು ಇದು ಸಾಯಿಲ್ ಕೇರ್.
ಸಾಯಲ್ಕೆ ಅದು ಮೇಯ್ನು ನಮ್ಗೆ ಅದು ಹಿಡ್ಕೊಂಬೇಕು ಸರ್.
ಸಾಯಿಲ್ ಕೇರಲ್ಲಿ.
ಮೇಯ್ನು ಗಿಡ ಯಾವತ್ತೂ ಸಾಯಬಾರ್ದು. ಗಿಡ ದೊಡ್ಡದಾಗ್ಬಿಟ್ಟಲ್ಲ ಮಗ್ಗು ಬಂದ ಸತ್ತೋಗ್ಬಿಟ್ರೆ ನಮ್ಮ ರೈತರಿಗೆ ಬಲ ಒಟ್ಟು
ಇನ್ನು ಮತ್ತೆ ಲೈಟ್ ಬಿಡಬೇಕು ಅಂತಾರಲ್ಲ, ಲೈಟು ಅಷ್ಟೇ ಒಂದು ಸೀಸನಲ್ಲಿ ಅದು ಬಿಡಬೇಕು.
ಹ್ಞೂ
ಬೇರೆ ಸೀಸನ್ ಆಗಿ ಗಿಡ ನಮ್ಮದು ಈ ಏಟ್ ಬರ್ತಾರಲ್ಲ, ಲೈಟ್ ಬಿಡಬೇಕಾಯ್ತು. ಬೇಕಾದಷ್ಟು ಜನ ನನಗೆ ಹೇಳಿದ್ರು ನಿಂಗೆ ಲೈಟ್ ಬಿಡಬೇಕು ಗಿಡ ಆಗಲ್ಲ ಅಂತ.
ಇಲ್ಲ. ಲೈಟ್ ಬಿಟ್ಟರೆ ಬಂತು ಗಿಡ ಬಂತು.
ಲೈಟ್ ಬಿಡ್ದೇನೆ ಗಿಡ ಆಯಿತು,
ಸೊ ಅಲ್ಲಿಗೂ ಲೈಟ್ ಬಿಟ್ಟಿಲ್ಲ, ಲೈಟ್ ಬಿಟ್ಟಿದ್ದಿದ್ರೆ ಇನ್ನೂ ಎತ್ತರ
ಇನ್ನೂ ಸ್ವಲ್ಪ ಇನ್ನು
ಇನ್ನೂ ಎತ್ತರ ಬರೋದು, ಇನ್ನೂ ಇಷ್ಟುದ್ದ ಆಗೋದು.
ಬರೋದು, ಇನ್ನೂ ಇಳುವರಿ ಚೆನ್ನಾಗಿ ಬರೋದು. ಸೊ ಆಮೇಲೆ ಇನ್ನೂ ಒಂದು ಅಷ್ಟೇ, ಇದು ಎಲ್ಲ ಕಡೆನೂ ಬೆಳೆಯೋಕ್ಕಾಗಲ್ಲ, ನಮ್ಮ ಬೆಂಗಳೂರು ಸುತ್ತಮುತ್ತ ಬೆಳಿಬೋದು.
ಅಂದರೆ ಈ ಈ ಬ್ರ್ಯಾಂಡ್ ಇದೆಯಲ್ಲ, ಈ ಬ್ರ್ಯಾಂಡು ಚಿಗುರು ಚೆನ್ನಾಗಿ ಬರ್ತದೆ.
ಇದು ಇದು
ಹಾಂ, ಚಿಗುರು ಚೆನ್ನಾಗಿ ಬರ್ತದೆ, ಇದು ಬೇರ್ ಚೆನ್ನಾಗಿ ಬರ್ತದೆ.
ಹೌದೌದು, ಇದು ವ್ಯಾಮ್ ಅಂತ ಕರಿತೀವಿ.
ಹ್ಮ್
ಸೊ ಎಲ್ಲ ರೈತ ಬಾಂಧವರು ಇದನ್ನ ಬಳಕೆ ಮಾಡ್ಬೋದು.
ಬಳಕೆ ಮಾಡ್ಬೋದು ಸರ್, ಎಲ್ಲ ಬೆಳೆಗೂ ಬಳಕೆ ಮಾಡ್ಬೋದು. ನನ್ನ ಪ್ರಕಾರ ನಾವು ಎರಡು ಬೆಳಕು ಮಾಡಿದ್ರೆ ಗ್ರೀನ್ ಕೋಸ್ ಬೆಳೆದಿದ್ದೀವಿ, ಬ್ರೋಕ್ಲಿ, ಚಾಕ್ಲೇಟ್ ಹೂವು ಬೆಳೆದಿದ್ರಿ, ಸೇವಂತಿ ಬೆಳೆದಿದ್ದೀವಿ.
ಎಲ್ಲ ಬೆಳೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಬೆಳೆಗೂ.
ಹೂಕ್ಕೂ ಆಗಿದೆ ಅಲ್ಲ, ಹೂಕ್ಕೂ ಆಗಿದೆ, ತರಕಾರಿಗೂ ಆಗಿದೆ.
ಟೊಮ್ಯಾಟೊ ಕೆಲವು ರೈತರು ಟೊಮ್ಯಾಟೊ
ಅಲ್ಲ, ಇನ್ನೊಂದು ನಾವು ಡಿ ಎ ಪಿ ಅದು ಇದು ಅದ್ರ ಹಿಂದೆ ಹೋಗೋ ಬದಲು ಇದು ಆರಾಮ್ಸೆ ಹಾಕಿ ಬಿಡ್ಬೋದು.
ರೋಗನೂ ಕಂಟ್ರೋಲ್ ಮಾಡ್ತದೆ.
ರೋಗನ ಕಂಟ್ರೋಲ್ ಮಾಡ್ತದೆ ಇದು, ಚಿಗುರು ಹೂವು ಸೈಜು ಎಲ್ಲ ಚೆನ್ನಾಗಿ ಬರ್ತದೆ, ಕ್ವಾಲಿಟಿನೂ ಚೆನ್ನಾಗಿ ಬರ್ತದೆ.
ಕೆಲವು ರೈತ ಕೆಲವು ರೈತರು ಶುಂಠಿಗೂ ಬಳಕೆ ಮಾಡಿದ್ದಾರೆ, ಅದು
ಹಾಂ, ಮಾಡಿದ್ದಾರೆ.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಚೆನ್ನಾಗಿ ಬಂದಿದೆ.
ಅಲ್ಲ, ತರಕಾರಿಗೂ ಮಾಡ್ಬೋದು. ತರಕಾರಿ ಸಕ್ಸಸ್ ಆಗ್ತದಲ್ಲ. ಹೂವನ್ನು ಫ್ಲವರ್ ಫ್ಲವರೋದ್ಯಮನೂ ಬರ್ತದೆ, ತರಕಾರಿನೂ ಬರ್ತದೆ. ನಾನು ಗ್ರೀನ್ ಕೋಸ್ ಮಾಡಿದ್ನಲ್ಲ, ಫಸ್ಟ್ ಕ್ಲಾಸ್ ಬಂದಿತ್ತು,
ಅಂದ್ರೆ ಇದು ಹಂಗೆ ನಮ್ಗೆ ಅನುಭವ ಆಯ್ತಂದ್ರೆ, ನಾನು ಲಾಸ್ಟ್ ಟೈಮು ಇದರಲ್ಲಿ ಆಸ್ಟ್ಲ್ ಹೂವು ಬೆಳೆದಿದ್ದೆ, ನಂದು ಪೈಲಾಯ್ತು, ನಮ್ಮ ಅಣ್ಣ ತಂದು ಬಿಟ್ಟಿದ್ದ. ನಂಬರ್ ಒನ್ ಬೆಳೆ ಒಂದು ಟನ್ ಹೂವು ಆಯಿತು, ಎಂಟು ಸಾವಿರ ಗಿಡದಲ್ಲಿ ಲಾಸ್ಟಲ್ಲಿ.
ಚೆನ್ನಾಗಿ ಬಂತು. ಹಂಗೆ
ಅಂದ್ರೆ ರೇಟ್ ಸ್ವಲ್ಪ ಏರುಪೇರು ಆಯಿತು, ಅದು ಬಿಟ್ಟರೆ
ಅಲ್ಲ, ರೇಟು.
ಅಲ್ಲ, ರೇಟ್ ಸಿಕ್ಕೋದು ಅದು ನಮ್ಮ ಮನೆ
ಅಂದ್ರೆ ಗಿಡ ಈ ಏಟ್ ಬಂದಿತ್ತು. ಅಂದ್ರೆ ನಮ್ದೆಲ್ಲ ರೋಗ ಬಂದು ಹೊಟ್ಟೋಯ್ತು.
ಚೆನ್ನಾಗಿ ಬಂತು,
ಅಂದ್ರೆ ರೋಗನೂ ಕಂಟ್ರೋಲ್ ಅಂತ ಅಣ್ಣ, ರೋಗ ಎಷ್ಟು ಕಂಟ್ರೋಲ್ ಆಯ್ತು ಅಂದ್ರೆ ಅಂತ ಮಳೆಗಾಲದಲ್ಲಿ ಅಂತ ಇದರಲ್ಲಿ ಅಂತ ಗಿಡ ಆಗಿರೋದು ಇದೆ. ಅಂದ್ರೆ ಕೆಲಸ ಇದು ಮಾಡಿದೆ.
ಇಷ್ಟುದ್ದಾಗಿ ಚೆನ್ನಾಗಿ ಮಾಡಿ
ಸೊ ಎಲ್ಲ ರೈತ ಬಾಂಧವರು ಉಪಯೋಗ ಮಾಡ್ಬೋದು.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಸೊ ತುಂಬ ತುಂಬ ಧನ್ಯವಾದ.
ಮಾಡ್ಬೋದು.